K D P meetingನಲ್ಲಿ ಶಾಸಕರ ನಡುವೆ ಕಿತ್ತಾಟ. ಅಮಾನತುಗೊಂಡ ಶಾಸಕರು ಸಭೆಗೆ ಬರಬಹುದಾ? ಶಿವಮೊಗ್ಗದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಕೆಡಿಪಿ ಮೀಟಿಂಗ್ ಇವತ್ತು ಅಕ್ಷರಶಃ ರಣಗಣವಾಗಿತ್ತು. ಯಾವಾಗ ಶಾಸಕ ಚನ್ನಬಸಪ್ಪ ಸಭೆಗೆ ಆಗಮಿಸಿದ್ರೋ ಆ ಸಮಯದಲ್ಲಿಯೇ ಶಾಸಕಿ ಬಲ್ಕಿಶ್ ಬಾನು ಅಮಾನತುಗೊಂಡ ಶಾಸಕರು ಸಭೆಗೆ ಬರಬಹುದಾ ಎಂದು ಪ್ರಶ್ನೆ ಮಾಡಿದ್ರು. ಇದರಿಂದ ಕೆರಳಿದ ಶಾಸಕ ಚನ್ನಬಸಪ್ಪ, ನೀವು ಯಾರು ನನ್ನನ್ನು ಕೇಳೋದಕ್ಕೆ ಅಂತ ತಿರುಗೇಟು ಕೊಟ್ರು. ಸಚಿವ ಮಧು ಬಂಗಾರಪ್ಪ ಸಮ್ಮುಖದಲ್ಲಿಯೇ ಮಾತಿನ ಚಕಮಕಿ. ಅಪಮಾನ ಮಾಡೋಕೆ ಕರೆಸಿದ್ದೀರಾ? ನೀವು ಹಾಗೆ ಮಾತಾಡೋದು ಸರಿಯಲ್ಲ. ಶಾಸಕ ಚನ್ನಬಸಪ್ಪಗೆ ಸಚಿವ ಮಧು ಬಂಗಾರಪ್ಪ ಕಿವಿಮಾತು. ಮಾತಿಗೆ ಮಾತು, ಏಟಿಗೆ ಎದುರೇಟು. ಶಾಸಕಿ ಬಲ್ಕಿಶ್ ಬಾನುಗೆ ಸಾಥ್ ನೀಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಏಕವಚನದಲ್ಲಿಯೇ ಶಾಸಕ ಚನ್ನಬಸಪ್ಪಗೆ ತಿರುಗೇಟು ಕೊಟ್ಟರು. ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆಯಿತು. ಶಾಸಕ ಚನ್ನಬಸಪ್ಪ ಏರು ಧ್ವನಿಯಲ್ಲಿ ಮಾತನಾಡಿದ್ರು.
ಯಾಕೆ ನೀವ್ಯಾರು?
ನೀವ್ ಯಾರು ಮಾತಾಡಿ? ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ.
ನೀವ್ಯಾರು? ನೀವ್ಯಾರು?
ಏ, ನೀವು ಕೂತ್ಕೊಳ್ರಿ, ಕೂತ್ಕೊಳ್ರಿ ಸಾಕು.
ಏ, ನೀ ಕುತ್ಕೊಳ್ಳಪ್ಪ. ಏ, ನನ್ನ ಹತ್ರ ಮಾತಾಡ್ಬೇಕು.
ಏ, ಅಪಮಾನ ಮಾಡಿರೋದು ಅವರು, ನಿಮಗೆಲ್ಲ
ನನಗೆ ಮಾತಾಡ್ತಾ ಇದ್ದಾರೆ.
ನಮಗ್ ಬಿಡಿ.
ಅಪಮಾನ ಮಾಡೋದು ನನಗೆ.
ಏ, ಅವೆಲ್ಲ ಯಾರು ಕೇಳ್ತಾರ್ರಿ?
ಅವರು ಯಾರ ಹತ್ರ ಮಾತಾಡ್ತಿದ್ದಾರೆ ನೀವು?
ಅವೆಲ್ಲ ಕೇಳಕ್ಕಾಗಲ್ಲ. ನೀವು ಅವ್ರ ಹತ್ರ ಯಾಕೆ ಮಾತಾಡ್ತೀರಿ? ಇಲ್ಲಿ ಮಾತಾಡಿ.
ನೀವು ನೀವು ಕೂತ್ಕೊಳ್ರಿ.
ನೀವು ಅವರು ಅದೇ ನೀವು ಅನರ್ಹವಾಗಿದ್ದಕ್ಕೆ ಕೇಳಿದಾರೆ ಅವರು.
ಹೆಣ್ಮಗಳು ಅಂತ ಮನುಷ್ಯ ಬಂದಂಗೆ. ಏ, ಯಾಕ್ರಿ ಕೇಳ್ಬೇಕು?
ತಪ್ಪೇನು ತಪ್ಪೇನಿದೆ?
ಅಲ್ಲ, ಮೀಟಿಂಗ್ ಪ್ರಾರಂಭ ಆಗಿ ಇಷ್ಟು
ಯಾಕೆ ಕೇಳ್ಬೇಕು?
ಹಾ, ಏನೋ ಪಾಪ
ಹೊತ್ತಾದ ನಂತರ ಈಗ ಕೇಳೋದು ಅದನ್ನ
ಈಗ ಬಂದಿದೆ ಅವರಿಗೆ.
ಹೊಸ್ದಾಗಿ ರೇ, ಹೊಸ್ದಾಗಿ ಆಯ್ಕೆ ಆಗಿದ್ದಾರೆ,
ಮೊದಲ ಮೀಟಿಂಗ್ ಅಲ್ಲಿ ಕೇಳ್ಬೋದಿತ್ತಲ್ಲ ಸ್ಟಾರ್ಟಿಂಗ್ ಅಲ್ಲಿ,
ಗೋಪಾಲ್
ಗೊತ್ತಿಲ್ಲ
ಈಗ ಎಂತ ಕೇಳೋದು?
ಕೃಷ್ಣ, ಏ ಸ್ವಾಮಿ,
ಕೇಳಿದ್ರಪ್ಪ, ಅದಕ್ಕೇನು ಈ ತರ ಇದ್ ಮಾಡ್ತೀರಿ ನೀವು?
ಏನು ಏನ್ ತಪ್ಪಿದೆ ಈಗ
ರೇ ರೇ ಕೂತ್ಕೊಳ್ರಿ. ನಿಮಗೆ ಅಪಮಾನ ಆಗಿದ್ರೆ ಏನ್ ಮಾಡ್ತಿದ್ರಿ ನೀವು?
ಏ, ಅಪಮಾನ ಅಲ್ಲ, ತಪ್ಪಾಯ್ತು, ನಾನು ಹೇಳ್ತೀನಿ.
ಕೂತ್ಕೊಳ್ಳಿ ಸಾಕು, ಹೋಗ್ರಿ. ಓಲಾಡ ಕೂತ್ಕೊಳ್ಳಿ, ದೊಡ್ಡ ನೀನು ಕೂತ್ಕೋ,
ನೋಡ್ರಿ? ಮಾತಾಡೋದಕ್ಕೆ ಒಂದು ರೀತಿ ನೀತಿ
ದೊಡ್ಡ ಇಲ್ಲಿ ಯಾರು
ಕೂತ್ಕೊಳ್ಳೋಣ, ಆಯ್ತು, ಕೂತ್ಕೋ,
ಉಂಟು, ಯಾರೇ ಆಗ್ಲಿ.
ದೊಡ್ಡವರಿಲ್ಲ ಸರ್, ಯಾರು ದೊಡ್ಡವರಿಲ್ಲ,
ಕೂತ್ಕೊಳ್ಳೋಣ.
ಸರ್, ನಾನು ಅವರಿಗೆ
ಗೊತ್ತಾಯ್ತಾ? ದೊಡ್ಡವ್ರು ಯಾರಿಲ್ಲ.
ಏ
ಆ
ಅಣ್ಣ ಅಂತಾನೆ
ಸರ್, ನೀವು ಕೂಡಿಸ್ತೀರ ನಂಗೆ ಮಾತಾಡಕ್
ಎಮ್ಮಗೆ
ಮರ್ಯಾದೆಯಿಂದ ಪ್ರಶ್ನೆ.
ಹೋಗ.
ಆ ತರ ಹೇಳ್ಬೋದಾ?
ಅವ್ರು ಹೇಳ್ಬೋದು, ಅವ್ರು ಹೇಳಿದಾಗ ಸುಮ್ ಕೂತ್ಕೊಂಡಿದ್ರಿ.
ಆ? ನೀವು ಒಬ್ರು ಎಂ ಎಲ್ ಎ, ಅವರು ಒಬ್ರು ಎಂ ಎಲ್ ಎ, ಆ ತರ ಮಾತಾಡ್ಬೋದಾ?
ಯಾರು ಯಾರು ಅದಕ್ಕೆ ಹೇಳ್ತಾ ಇರೋದು, ತಿಳ್ಕೊಂಡು ಮಾತಾಡ್ಬೇಕು ಅಂತ, ತಿಳ್ಕೊಂಡು ಮಾತಾಡ್ಬೇಕು ಅಂತ ಅದಕ್ಕೆ ಹೇಳಿದ್ದು.
ಆಯ್ತಮ್ಮ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಆಯ್ತು. ಅಲ್ಲ, ಗೊತ್ತಿಲ್ಲ ಅಂತ ಹೇಳ್ಬೇಕಲ್ಲ. ಆಯ್ತು, ಕೇಳ್ಬಿಟ್ಟಿದಾರಪ್ಪ, ಅದಕ್ಕೆ ಯಾಕೆ ಇದ್ ಮಾಡ್ಬೇಕು?
ಪರವಾಗಿಲ್ಲ, ನೀನು ಕೂತ್ಕೊಳ್ಳೋಣ, ದೊಡ್ಡ ನೀನು.
ಜಿಲ್ಲಾ ಪಂಚಾಯಿತಿಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಸಚಿವ ಮಧು ಬಂಗಾರಪ್ಪ ಅಧ್ಯಕ್ಷತೆಯಲ್ಲಿ ನಡೆದ ಸಭೆ ಶಾಸಕರ ನಡುವಿನ ಕಿತ್ತಾಟಕ್ಕೆ ವೇದಿಕೆಯಾಯಿತು. ಶಾಸಕಿ ಬಲ್ಕೀಶ್ ಬಾನು ಅವರು ನನಗೆ ಪ್ರಶ್ನೆ ಮಾಡಿದ್ರು, ನೀವು ಯಾಕೆ ಉತ್ತರ ಕೊಟ್ರಿ, ನೀವು ಆ ರೀತಿ ಹೇಳಿದ್ದು ಸರಿಯಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಹೇಳಿದ್ರು. ಇಷ್ಟಕ್ಕೆ ಜಗಳ ಮುಗಿಯಲೇ ಇಲ್ಲ. ಮೈ ಕೊಡವಿದ ಶಾಸಕ ಚನ್ನಬಸಪ್ಪ ಸಭೆಯಿಂದ ಹೊರ ನಡೆಯಲು ಮುಂದಾದ್ರು. ಯಾರನ್ನೂ ಹೊರಗಡೆ ಇಟ್ಟು ನೀವು ಸಕ್ಸಸ್ ಆಗೋದಕ್ಕೆ ಸಾಧ್ಯವೇ ಇಲ್ಲ ಎಂದು ಶಾಸಕ ಚನ್ನಬಸಪ್ಪ ಸವಾಲ್ ಹಾಕಿದ್ರು.
ಮಾತಾಡಿ.
ಅಲ್ಲ, ಒಂದ್ ನಿಮಿಷ. ಅವ್ರು ಕೇಳಿದ್ದಾರೆ, ಅದನ್ನ ನೀವು ಆ ತರ ಉತ್ತರ ಕೊಡೋದು ತಪ್ಪು. ಯಾಕೆಂದ್ರೆ ನೀವು ಡೈರೆಕ್ಟ್ ಆಗಲ್ಲ, ನೀವು ಅವ್ರಿಗೆ ಹೇಳಿದ್ದ ಅಲ್ಲ, ನನಗೆ ಕೇಳಿದಾರೆ ಅವ್ರು, ನಿಮಗಲ್ಲಲ್ಲ.
ಯಾವ ತರ ಅವ್ರು ಅವ್ರು ಕೇಳಿ ಸರಿನಾ? ಅದು ನಿಮಗೆ ಆಗ್ಲಿ
ಕೇಳಿಸಿ ನಿಮಗಲ್ಲ,
ನಾನು ಸಭಾಧ್ಯಕ್ಷ
ನೋಡಿ, ನೀವು ಈ ತರ
ಅವರ ಬಗ್ಗೆ ನಿಮ್ಗೆ ಕೇಳಿದ್ದು,
ನನಗೆ ಕೇಳಿದ್ರು.
ನೀವು ಮೀಟಿಂಗ್ ನೀವೇ ಮಾಡ್ಕೊಂಡು ಸಾಯ್ರಿ,
ಅವರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದು, ಅವರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದು.
ಆಯ್ತು, ಅದು ನಿಮಗೆ ನಿಮಗ್ ಬಿಟ್ಟಿದ್ದ, ಅದು ನಾನು ನಿಮಗೆ ಇಟ್ಟು ನಿಮಗ್ ಬಿಟ್ಟಿದ್ದು.
ಗೊತ್ತಾಯ್ತಲ್ಲ? ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ನೀವು ಒಂದ್ ಅರ್ಥ ಮಾಡ್ಕೊಳ್ಳಿ, ಯಾರನ್ನು ಹೊರಗಡೆ ಇಟ್ಟು ನೀವು ಸಕ್ಸಸ್ ಆಗಕ್ ಆಗೋಕ್ ಸಾಧ್ಯನೇ ಇಲ್ಲ.
ಆಯ್ತು ಆಯ್ತು ಆಯ್ತು, ಹಾ ಆಯ್ತು ಆಯ್ತು, ಅದು ನಿಮ್ ತೀರ್ಮಾನ, ನಿಮ್ ವೈಯಕ್ತಿಕವಾಗಿ ತೀರ್ಮಾನ ಆದ್ರೆ ನಾನೇನು ಮಾಡಕ್ಕಾಗಲ್ಲ. ನಿಮಗೆ ಸಭೆಗೆ ಅಧ್ಯಕ್ಷ ಪೀಠಕ್ಕೆ ನಿಮಗೊಂದು ಗೌರವ ಕೊಡೋದು ಗೊತ್ತಿಲ್ಲ ಅಂತ ಹೇಳಿದ್ರೆ, ಒಂದ್ ನಿಮಿಷ, ಅವ್ರು ನನಗೆ ಕೇಳಿದ್ರು, ಅವ್ರು ನನಗೆ ಕಳ್ಸಿದ್ರು, ಅವ್ರಿಗೆ ಹೇಳಿದ್ದೀನಿ ನಾನು.
ಕೊಡ್ಬೇಕು ತಾನೆ? ಹಂಗ್ ಮೀಟಿಂಗ್ ಕರೆಸ್ರಿ, ಅವ್ರಿಗೆ ಹೇಳ್ಬೇಕಲ್ಲ ನೀವು. ಹೇಳ್ರಿ ಹಾಗಾದ್ರೆ.
ಏ ಹೇಳಿಲ್ಲನ್ರಿ, ಈಗ ಏನಂದೆ ನಾನು?
ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ?
ನಿಮ್ಮ ತಲೆ, ನಾನು ಹೇಳೋದನ್ನ ಕೇಳಿ ಕೂತ್ಕೊಳ್ಳಿ ಸುಮ್ನೆ ಎಂದು ಸಚಿವ ಮಧು ಬಂಗಾರಪ್ಪ ಆವಾಜ್ ಹಾಕಿದ್ರು. ನೀವು ಆ ರೀತಿ ಉತ್ತರ ಕೊಡುವುದು ಸರಿಯಲ್ಲ ಎಂದು ಹೇಳಿದ್ರು.
ಮಾತಾಡಿ ತಪ್ಪು ಅಂತ ಹೇಳ್ತೀರಿ.
ನಿಮ್ ತಲೆ ನಿಮ್ದು ಹೇಳೋದ್ ಕೇಳಿ. ನೀವು ನೀವು ಕುತ್ಕೊಳ್ಳೋದಲ್ಲ, ನೀವು ಕುತ್ಕೊಳ್ರಿ ಸರಿಗೆ.
ಸುಮ್ ಕೂತ್ಕೊಳ್ರಿ ಸಾಕು. ಏನ್ ಮಾತಾಡ್ತೀರಿ ನೀವು?
ಇಲ್ದೇ ಇರೋಲ್ಲ ತಲೆಗೆಲ್ಲ ನಿಮ್ಮಲ್ಲಿ
ಏನೇನೋ ಮಾತಾಡ್ತಾರೆ
ರೇ ನೋಡ್ರಿ ಮಧು
ಅಭ್ಯಾಸ
ಏನೇನೋ
ಬಂಗಾರಪ್ಪನವ್ರೆ,
ಅಭ್ಯಾಸ ಎಲ್ಲ ನಿಮ್ ನಿಮ್ಮಲ್ಲಿ
ಮಾತಾಡಕ್ಕಾಗಲ್ಲ.
ಇವೆಲ್ಲ ಆಟ ಆಡ್ಬೇಡಿ ನಮ್ಮ ಹತ್ರ.
ಅಭ್ಯಾಸ ಎಲ್ಲ ನಡೀತದೆ.
ನೀವು ಆಡಕ್ಕಾಗಲ್ಲ.
ಈ ಆಟ ಬಿಟ್ಬಿಡಿ ನೀವು.
Arun, Arun, this is not right.
ಯಾವ ಏನ್ ಆಟ ಆಡ್ತೀರ ನೀವು? ಏ, ಏನ್ ಬೇಕಾದ್ರೆ ಮಾತಾಡಕ್ಕೆ ಇದಲ್ಲ ಇದು.
Arun, this is not right.
ಆಟ ಮಾಡ್ತೀರಲ್ಲ ಮತ್ತೆ
ಏನು ಯಾರು ಹುಡುಗಾಟಿಕೆ? ನೀವು ಹುಡುಗಾಟಿಕೆ ಆಡ್ಬೇಡಿ,
ನಾನೇನಂದೆ?
ಒಂದ್ಸಲ ಪುಸ್ತಕ ಕಂಡಿದ್ದೀನಿ.
ನೀವು ಹುಡುಗಾಟಿಕೆ ಆಡ್ಬೇಡಿ.
ನೀವು ಎಲ್ಲದೂ ಒಂದೇ ತರ ಹಾಕ್ಬಿಡಿ. ನೀವು ಕೊಡೋದ್ ಕಲಿಬೇಕು, ಕೊಡೋದ್ ಕಲಿಬೇಕು.
ರೇ ಕೇಳಿಲ್ಲಿ, ನಿಮಗೆ ಗೌರವ ಕೊಟ್ಟು ಕೂತ್ಕೊಂಡಿದ್ದಾರೆ, ನಿಮಗೆ ಗೌರವ ಕೊಟ್ಟು ಕೂತ್ಕೊಂಡಿದ್ದೀನಿ ಇಷ್ಟೋ ತನಕ.
ಆಮೇಲೆ ಅಂದ್ರೆ ಕುತ್ಕೋಬೇಕಾಗತ್ತೆ. ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಟ್ಟಿದ್ದು.
ಏನ್ ಬೇಕಾದ್ರೂ ಮಾತಾಡ್ಬೋದು, ಅವರಿಗೆ ನೀವೇನು ಹೇಳೋದೇ ಇಲ್ಲ.
ಅವ್ರು ಏನ್ ಬೇಕಾದ್ರೆ
ಏನು ಮಾತಾಡ್ತೀರ ನಮಗೆ?
ಅವ್ರು ಏನ್ರಿ ಕೇಳಿದ್ರು?
ಬ್ಲಡಿ ಅಂತ ಹೇಳಿದ್ರು ಗೊತ್ತಾ? ಬ್ಲಡಿ ಅಂತ ಹೇಳಿದ್ರು ನೀವು.
ನಿಮ್ ಸದನ ಮಾಡ್ಬೇಕು ನೀವು. ನೀವ್ ಇಲ್ದೇ ಇರೋದೆಲ್ಲ ತರಬೇಡಿ ನೀವು.
ಏನ್ ಕೇಳಿದ್ರಿ? ಏನ್ ಕೇಳಿದ್ರಿ ಹೇಳ್ರಿ?
No, it's not. ಒಂದ್ ನಿಮಿಷ, ನಾನೇನಂದೆ ನಾನೇನಂದೆ
ತಪ್ಪೇನು ಏನಿದೆ ಅದ್ರಲ್ಲಿ?
ಒಂದು ಹಿಂಗೆಲ್ಲ ಮಾತಾಡ್ತಾರಲ್ಲ, ಮೀಟಿಂಗ್ ಬರಕ್ ಅಧಿಕಾರ ಇಲ್ದ
ಒಂದ್ ನಿಮಿಷ, ನಾನು ಏ ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ.
ಇನ್ನೊಂದು ಇನ್ನೊಂದು ಮಾನ್ಯ ಅಧ್ಯಕ್ಷ,
ಕೇಳ್ತಾರೆ. ಅಧಿಕಾರ ಇದ್ದಿದ್ದಕ್ಕೆ ಬಂದಿರೋದು,
ಹಾ.
ನಾನು ಈ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಲೇಬಾರ್ದಂತಿತ್ತು.
ಅಧಿಕಾರ ಇರೋದಕ್ಕೆ ಬಂದಿದ್ದೇನ್ರಿ ಸಭೆ ಅಧ್ಯಕ್ಷರೇ?
ನನಗೆ ಸನ್ಮಾನ್ಯ ಅರುಣ್ ಅವರೇ ಕೇಳಿದ್ರು.
ಪತ್ರದ ಮೂಲಕ ಸ್ಪಷ್ಟನೆ ಕೊಟ್ಟ ಶಾಸಕ. ಶಾಸಕ ಚನ್ನಬಸಪ್ಪ ಪತ್ರದಲ್ಲಿ ಏನಿದೆ? ಒಟ್ಟಾರೆ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಶಾಸಕರ ನಡುವೆ ದೊಡ್ಡ ಜಗಳವೇ ನಡೆದು ಹೋಯಿತು. ಈ ಘಟನೆಯ ಬಳಿಕ ಶಾಸಕ ಚನ್ನಬಸಪ್ಪ ಪತ್ರದ ಮೂಲಕ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಂದು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸೂಕ್ತ ಮಾಹಿತಿ ತಿಳಿಯದೆ ಜನಪ್ರತಿನಿಧಿಗೆ ಮನಸ್ಸಿಗೆ ಬಂದಂತೆ ನುಡಿದು ಅಗೌರವ ತೋರಿಸಿದ ಘಟನೆಗೆ ಸಂಬಂಧಿಸಿದಂತೆ ನಾನು ಯಾರದೋ ಕೃಪೆಯಿಂದ ಎಂಎಲ್ಸಿ ಆದವನಲ್ಲ.
ಜನರ ಭರವಸೆಯಿಂದ, ವಿಶ್ವಾಸದಿಂದ, ಅವರು ನನಗೆ ನೀಡಿದ ಮತಗಳ ಪವಿತ್ರತೆಯಿಂದ ನಾನು ಈ ಸ್ಥಾನಕ್ಕೆ ಶಾಸಕ ಆಗಿ ಬಂದಿರುವುದು. ಆದರೆ ಇಂದು ಸಭೆಯಲ್ಲಿ ನಡೆದ ಘಟನೆ ಜನಪ್ರತಿನಿಧಿಗಳ ಪ್ರತಿಷ್ಠೆಗೆ ಧಕ್ಕೆ ತರುವಂಥದ್ದು. ಸಭೆಯಲ್ಲಿ ಭಾಗವಹಿಸಿದ್ದ ಜ್ಞಾನದ ಕೊರತೆ ಇರುವಂತಹ ಎಂಎಲ್ಸಿ ಬಲ್ಕೀಶ್ ಬಾನು ಅವರು ಚುನಾವಣೆಯ ಮೂಲಕ ಆಯ್ಕೆಯಾಗಿರುವ ಜನಪ್ರತಿನಿಧಿಗೆ ತೋರಿದ ಅಗೌರವ ದುರದೃಷ್ಟಕರ. ಇದು ಕೇವಲ ವೈಯಕ್ತಿಕ ಸ್ತರದ ಪ್ರಶ್ನೆಯಲ್ಲ, ಇದು ಪ್ರಜಾಪ್ರಭುತ್ವದ ಗೌರವವನ್ನೇ ಕುಗ್ಗಿಸುವ ಪ್ರಯತ್ನವಾಗಿದೆ. ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಯ ನಿಯಮಾವಳಿಯ ನಿಯಮ ಮುನ್ನೂರ ನಲವತ್ತೆಂಟರ ಪ್ರಕಾರ ಆರು ತಿಂಗಳ ಕಾಲ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತುಗೊಳಿಸಲಾಗಿದೆ. ಆದರೆ ಈ ನಿಯಮಗಳ ಬಗ್ಗೆ ಪೂರ್ಣ ಜ್ಞಾನವಿಲ್ಲದ ಸ್ಥಿತಿಯಲ್ಲಿ ಬಲ್ಕೀಶ್ ಬಾನು ಮಾತನಾಡುವುದು ಓರ್ವ ಚುನಾಯಿತ ಪ್ರತಿನಿಧಿಯ ಹಕ್ಕನ್ನು ಮೊಟಕುಗೊಳಿಸುವ ಪ್ರಯತ್ನ. ಜೊತೆಗೆ ಇದಕ್ಕೆ ಕುಮ್ಮಕ್ಕು ನೀಡಿರುವ ಸಚಿವ ಮಧು ಬಂಗಾರಪ್ಪ ಹಾಗೂ ಶಾಸಕ ಶ್ರೀ ಬೇಳೂರು ಗೋಪಾಲಕೃಷ್ಣ ಅವರದ್ದು ಮೂರ್ಖತನದ ಪರಮಾವಧಿಯಾಗಿದೆ. ಪ್ರತಿನಿಧಿತ್ವ ಎನ್ನುವುದು ಕೇವಲ ಸ್ಥಾನ ಅಥವಾ ಅಧಿಕಾರವಲ್ಲ, ಅದು ಜನರ ಆಶಯಗಳ ಪ್ರತಿಬಿಂಬವಾಗಿದೆ. ಎಲ್ಲಿ ಒಂದು ಚುನಾವಣೆಯ ಮೂಲಕ ಆಯ್ಕೆಯಾದ ಪ್ರತಿನಿಧಿಯನ್ನು ನಿರ್ಲಕ್ಷಿಸಲಾಗುತ್ತದೋ ಅಲ್ಲಿಗೆ ಪ್ರಜಾಪ್ರಭುತ್ವದ ಮೌಲ್ಯಗಳು ನಿರ್ಲಕ್ಷಿಸಿದಂತೆ. ಇಂತಹ ಸಾಮಾನ್ಯ ಜ್ಞಾನವಿಲ್ಲದ ಹೇಳಿಕೆಗಳು ತಡೆ ಇಲ್ಲದೆ ಬಿಡುವಂತಿಲ್ಲ. ಜನಪ್ರತಿನಿಧಿಗಳ ಸ್ಥಾನಮಾನ ಹಾಗೂ ಪ್ರಜಾಪ್ರಭುತ್ವದ ಗೌರವ ಉಳಿಸಿಕೊಳ್ಳುವುದು ನನ್ನ ಮತ್ತು ಎಲ್ಲರ ಕರ್ತವ್ಯ ಆಗಿದೆ ಎಂದು ಶಾಸಕ ಚನ್ನಬಸಪ್ಪ ಹೇಳಿದ್ದಾರೆ. News room Kannada medium twenty four into seven.